Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಿಮ್ಮಲ್ಲಿ ಬಹಳಷ್ಟು ಜನ ಈ ಈಂದ್ ಪುಡಿಯನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂತೇಳಿ ತುಂಬ ಸಲ ಕೇಳಿದ್ದುಂಟು. ಕೆಲವರು ಕಮೆಂಟ್ ಹಾಕಿದರೆ, ಇನ್ನು ಕೆಲವರು ವಾಟ್ಸಪ್ಪಲ್ಲಿ ಸಹ ನನಗೆ ಮೆಸೇಜ್ ಹಾಕಿಯನ್ನು ಕೇಳಿದ್ದೀರಿ. ಆದರೆ ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ಹೇಳಿದ್ದೀನಿ. ಆದರೂ ಕೂಡ ತುಂಬ ಜನಕ್ಕೆ ಅರ್ಥ ಆಗದಿರುವಂಥದ್ದಿರುತ್ತೆ, ಅಥವಾ ಕೆಲವೊಬ್ಬರು ಮೆಸೇಜ್ ಹಾಕಿರೋದು ನಾನು ನೋಡಿರಲಿಕ್ಕಿಲ್ಲ. ಬೇರೆ ಬೇರೆ ಕಾರಣಗಳಿಂದ ನಾನು ನಿಮಗೆ ಆನ್ಸರ್ನ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಆದರೆ ಇವತ್ತು ನಾನು ಈ ಈಂದ್ ಪುಡಿಯನ್ನು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಇದರಿಂದ ನಾವು ಕಷಾಯ ಮಾಡುವಂಥದ್ದಾಗಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಾವು ಇದನ್ನು ಉಪಯೋಗ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ನೋಡಿ, ನನ್ನ ಹತ್ರ ಇದೆ ಇದು ಈಂದ್ ಹುಡಿ. ನಿಮ್ಮಲ್ಲಿ ಬಹಳಷ್ಟು ಜನ ಇದನ್ನು ಪರ್ಚೇಸ್ ಮಾಡಿದ್ದೀರಿ, ಯೂಸ್ ಮಾಡಿದ್ದೀರಿ. ಆದರೆ ಯೂಸ್ ಮಾಡಿನೂ ಕೂಡ ಮತ್ತೆ ಮತ್ತೆ ನನಗೆ ಕೇಳುವಂಥದ್ದು, ಇದನ್ನು ಯಾವ ರೀತಿ ನಾವು ಸರಿಯಾಗಿ ಯೂಸ್ ಮಾಡೋದು ಹೇಗೆ ಅಂತ ಹೇಳಿ. ಬನ್ನಿ, ನಾನು ಇದನ್ನು ಇವತ್ತು ಯಾವ ರೀತಿಯಲ್ಲಿ ಯೂಸ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾವೀಗ ಒಂದು ಪಾತ್ರೆಗೆ ಸುಮಾರು 6 ಲೋಟದಷ್ಟು ನೀರನ್ನು ತಗೊಳ್ತಿದ್ದೇವೆ. ನಾವು ಇದಕ್ಕೆ 6 ಚಮಚದಷ್ಟು ಈಂದು ಹುಡಿಯನ್ನು ಹಾಕೊಳ್ತಿದ್ದೇವೆ. ಸ್ನೇಹಿತರೆ, ನಾವಿವಾಗ ಗ್ಯಾಸನ್ನು ಆನ್ ಮಾಡ್ತಿದ್ದೇವೆ. ನಾವು ಗ್ಯಾಸ್ ಆನ್ ಮಾಡಿದ ಕೂಡಲೇ ಇದಕ್ಕೆ ಒಂದು ಸೌಟನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂತಂದರೆ ಗಟ್ಟಿ ಆಗತ್ತೆ. ಗಟ್ಟಿ ಆಗ್ಲಿಕ್ಕೆ ನಾವು ಇದನ್ನು ಬಿಡಬಾರ್ದು. ಈ ರೀತಿಯಾಗಿ ಕ್ಲೀನಾಗಿ ಕರಗಬೇಕು. ನಾವು ಇದಕ್ಕೀಗ ಓಲೆ ಬೆಲ್ಲನ ಹಾಕೊಳ್ತಿದ್ದೇವೆ. ಆ್ಯಕ್ಚುಲಿ ಈ ಕಷಾಯಕ್ಕೆ ಓಲೆ ಬೆಲ್ಲ ಇದ್ದರೆ ಬಹಳ ಒಳ್ಳೆಯದು. ಇಲ್ಲಾಂತಂದರೆ ನೀವು ಸಾಮಾನ್ಯ ನಾರ್ಮಲ್ ಬೆಲ್ಲ ಸಹ ನೀವು ಹಾಕೋಬೋದು. ಈಗ ಈ ಓಲೆ ಬೆಲ್ಲನ ಕಟ್ ಮಾಡಿ ನಾವು ಇದಕ್ಕೇ ಹಾಕೊಳ್ತೇವೆ. ನಾವು ಒಂದು ಇಡೀ ಬೆಲ್ಲವನ್ನು ಹಾಕೊಂಡಿದ್ದೇವೆ. ಬೆಲ್ಲವನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಕ್ಲೀನಾಗಿ ಬೆಲ್ಲ ಕರಗತ್ತೆ, ಚೆನ್ನಾಗಿ ಮಿಕ್ಸ್ ಆಗತ್ತೆ. ನೋಡಿ, ನಾವು ಓಲೆ ಬೆಲ್ಲ ಹಾಕಿರೋದ್ರಿಂದ ಅದರ ಕಲರ್ ಬಂದು ಫುಲ್ಲಾಗಿ ಚೇಂಜ್ ಆಗಿದೆ. ನೋಡಿ, ಕಲರ್ ಫುಲ್ ಚೇಂಜ್ ಆಗಿದೆ. ಆದರೆ ರುಚಿ ಬಹಳ ಚೆನ್ನಾಗಿ ಬರುತ್ತೆ. ಓಲೆ ಬೆಲ್ಲಕ್ಕೂ ಮತ್ತು ಈ ಈಂದ್ ಹುಡಿಗೂ ಒಂದೊಳ್ಳೆ ಕಾಂಬಿನೇಷನ್, ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮಲ್ಲಿ ಎಷ್ಟು ಜನ ಈ ಈಂದ್ ಹುಡಿಯ ಕಷಾಯವನ್ನು ಕುಡಿದಿದ್ದೀರಿ ಅನ್ನೋದು ನನಗೆ ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ನೋಡಿ, ಈಗ ತುಂಬ ದಪ್ಪ ಆಗಿದೆ. ನೋಡಿ, ಎಷ್ಟು ದಪ್ಪ ಆಗಿದೆ.
ಈಗ ಆಲ್ಮೋಸ್ಟ್ ಇದು ರೆಡಿ ಆದ ಹಾಗೆ ಇನ್ನೊಂದು ಚೂರು ಕುದಿ ಬರಬೇಕು, ಆಗ 100% ಆಗಿ ರೆಡಿ ಆಗುತ್ತೆ. ನಮಗೇನು ಇದನ್ನು ಹೆಚ್ಚು ಬೇಯಿಸಬೇಕು ಅಂತ ಏನಿಲ್ಲ, ಇಲ್ಲಿ ಬೆಲ್ಲ ಕರಗುವಷ್ಟು ಟೈಮ್ ಕೊಟ್ಟರು ಸಾಕು. ಬೆಲ್ಲ ಕರಗಿದ ನಂತರ ಇದು ಆಲ್ಮೋಸ್ಟ್ ರೆಡಿ ಆದ ಹಾಗೆ ನೋಡಿ, ಈ ರೀತಿಯಾಗಿ ಸ್ವಲ್ಪ ದಪ್ಪ ಬರುತ್ತೆ. ನಾವು ಒಂದು ವೇಳೆ ಇನ್ನೂ ಹೆಚ್ಚು ಕಾಯಿಸಿದರೆ ಇನ್ನೂ ದಪ್ಪ ಆಗುತ್ತೆ, ಹಾಗೆ ಇಷ್ಟು ಸಾಕು. ನೋಡಿ, ನಾವೀಗ ಗ್ಯಾಸನ್ನು ಆಫ್ ಮಾಡಿದ್ವಿ. ಯಾಕಂತಂದರೆ ಇಷ್ಟು ದಪ್ಪ ಆದರೆ ಸಾಕು, ಇನ್ನು ಹೆಚ್ಚು ದಪ್ಪ ಆದರೆ ತಣ್ಣಗಾದ ನಂತರ ತುಂಬ ದಪ್ಪ ಆಗುತ್ತೆ, ಕುಡಿಲಿಕ್ಕೆ ಸರಿಯಾಗೋದಿಲ್ಲ. ಹಾಗಾಗಿ ಇಷ್ಟು ದಪ್ಪ ಸಾಕು ಅಂತ ಹೇಳಿ ಗ್ಯಾಸನ್ನೀಗ ಆಫ್ ಮಾಡಿದ್ದೇವೆ. ಸಿಂಪಲ್ ಆಗಿದೆ. ಇಷ್ಟಾದರೆ ಈಂದು ಪುಡಿಯ ಕಷಾಯ ಮುಗ್ದ ಹಾಗೆ. ಸ್ನೇಹಿತರೆ, ಕಷಾಯ ಮಾಡೋದು ಹೇಗೆ ಅಂತೇಳಿ ನೋಡಿದ್ರಿ. ಕಷಾಯ ಮಾಡಿದ ಕೂಡಲೇ ನೀವು ಅದನ್ನು ಕುಡಿಲಿಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಬಿಸಿ ಇರುತ್ತೆ. ನೀವು ಸಾಮಾನ್ಯವಾಗಿ ಪಾಯಸವನ್ನು ಕುಡಿದಾಗ ನಿಮ್ಗೆ ಯಾವ ರೀತಿಯ ಬಿಸಿ ಅನುಭವ ಆಗುತ್ತೋ ಅದೇ ರೀತಿ ಬಿಸಿ ಇರುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಅದನ್ನು ತಣಿಲಿಕ್ಕೆ ಬಿಟ್ಟು ಆನಂತರ ನೀವು ಅದನ್ನು ಕುಡಿಬೇಕು. ಸ್ನೇಹಿತರೆ, ಇಷ್ಟಾದರೆ ನಮ್ಮ ಈಂದ್ ಪೌಡರ್ನ ಕಷಾಯ ರೆಡಿ. ನೋಡಿ, ಕಲರ್ ಎಷ್ಟು ಚೆಂದ ಬಂದಿದೆ. ಇದು ಬಂದು ಬೆಲ್ಲದ ಕಲರ್ ಆ್ಯಕ್ಚುಲಿ, ಇಲ್ಲಂತಂದರೆ ಸ್ವಲ್ಪ ನಿಮಗೆ ಪಿಂಕಿಶ್ ಆಗಿ ಬರುತ್ತೆ, ಇಲ್ಲ ವೈಟಿಶ್ ಆಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ಮಾಡಿ ಕುಡಿದಾಗ ನಮ್ಮ ದೇಹಕ್ಕೆ ಬಹಳಷ್ಟು ಅನುಕೂಲಗಳಿವೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರ ಲಿಂಕನ್ನು ಬೇಕಾದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಅದನ್ನೇ ನೋಡಿ. ನೋಡಿ, ಸದ್ವಿನು ಕುಡಿತಿದ್ದಾನೆ. ನಾನು ನಿಮಗೆ ಇನ್ನೊಂದು ವೆರೈಟಿಯಲ್ಲಿ ಮಾಡಿ ಕುಡಿಬೇಕು, ಅದಕ್ಕೋಸ್ಕರ ಸದ್ವಿನಿಗೆ ಕೊಟ್ಟಿದ್ದೀನಿ, ಅವನು ಕುಡಿತಿದ್ದಾನೆ.
ಚಂದ ಉಂಟು.
ನಾವು ಸಾಮಾನ್ಯವಾಗಿ ನೋಡಿ ಇಲ್ಲೆಲ್ಲ ಮಾಡಿ ಕೊಡ್ತಿದ್ದೇವೆ. ಸಾಮಾನ್ಯವಾಗಿ ನಾವು ಇದನ್ನೇ ಹೆಚ್ಚಾಗಿ ಕುಡಿಯುವಂಥದ್ದು. ಸ್ನೇಹಿತರೆ, ಇನ್ನು ಕೆಲವರಿಗೆ ಕೆಲಸ ಹೋಗುವಂಥ ಅರ್ಜೆಂಟ್ ಇರುತ್ತೆ, ಅವರಿಗೆ ಕಾಯಿಸಿ ಬಿಸಿ ಮಾಡಿ ಕುಡಿಯುವಷ್ಟು ಟೈಮ್ ಇರೋದಿಲ್ಲ. ಅಂಥವ್ರು ಏನು ಮಾಡಬೇಕು ನೋಡಿ, ನಾನೊಂದು ಗ್ಲಾಸಲ್ಲಿ ಈಗ ಕಾಯಿಸಿ ತಣ್ಣಗಾಗಿರುವಂಥ ಬಿಸಿನೀರು ತೊಗೊಂಡಿದ್ದೇವೆ. ಒಂದು ವೇಳೆ ನಿಮಗೆ ಬಿಸಿನೀರಿಲ್ಲ ಅಂತಂದರೆ ನೀವು ತಣ್ಣೀರು ಸಹ ತಗೋಬೋದು. ಅದಕ್ಕೆ ಒಂದು ಚಮಚದಷ್ಟು ಈ ರೀತಿಯಾಗಿ ಈಂದು ಪುಡಿಯನ್ನು ಹಾಕ್ಕೊಂಡ್ರೆ ಆಯಿತು. ಒಂದು ಲೋಟಕ್ಕೆ ಒಂದು ಚಮಚವನ್ನು ಹಾಕಿ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈಗ ನಮಗೆ ಈಂದು ಪುಡಿಯ ಸಿಂಪಲ್ ಆಗಿರುವಂಥ ಒಂದು ಕಷಾಯ ರೆಡಿ. ಆ್ಯಕ್ಚುಲಿ ಇದು ನಾವು ಈಂದು ಪುಡಿಯ ನೀರು ಅಂತ ಹೇಳ್ಬೋದು. ನೀವು ಈ ರೀತಿಯಾಗಿ ಮಿಕ್ಸ್ ಮಾಡಿ ಕುಡಿಬಹುದು. ಇದು ಕೂಡ ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಗಳನ್ನು ಕೊಡುತ್ತೆ. ಆ್ಯಕ್ಚುಲಿ ನಾನು ಇದಕ್ಕೆ ಯಾವುದೇ ರೀತಿಯ ಬೆಲ್ಲ ಅಥವಾ ಸಕ್ಕರೆ ಏನೂ ಹಾಕಲಿಲ್ಲ. ನೀವು ಬೇಕು ಅಂತಂದರೆ ಜೇನುತುಪ್ಪವನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಅಥವಾ ಬೆಲ್ಲದ ನೀರನ್ನು ಸಹ ನೀವು ಇದಕ್ಕೆ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಸಿಹಿ ಬೇಕು ಅಂತಂದರೆ. ನಾರ್ಮಲಾಗಿ ಸಿಹಿಯನ್ನು ಇಷ್ಟಪಡದೇ ಇರುವವರು ಇದೇ ರೀತಿ ಕುಡಿಬೋದು. ಸಕ್ಕರೆನ ಯೂಸ್ ಆದಷ್ಟು ಕಡಿಮೆ ಮಾಡಿ, ಯಾಕಂತಂದರೆ ಸಕ್ಕರೆ ಬಂದು ನಾರ್ಮಲಾಗಿ ಹೇಳೋ ಹಾಗೆ ಅದು ಸ್ಲೋ ಪಾಯ್ಸನ್. ಹಾಗಾಗಿ ಸಕ್ಕರೆಯಿಂದ ಆದಷ್ಟು ದೂರ ಇದ್ದು ನ್ಯಾಚುರಲಾಗಿ ಸಿಗುವಂತಹ ಸಿಹಿಯನ್ನೇ ನೀವು ಯೂಸ್ ಮಾಡ್ಬೋದು.
ಸ್ನೇಹಿತರೆ, ಈ ರೀತಿ ಕಷಾಯ ಮಾಡೋದು ಅಲ್ಲದೇ ನೀವು ಇದರಿಂದ ಮಣ್ಣಿಯನ್ನು ಸಹ ಮಾಡಿ ತಿನ್ನಬಹುದು. ತುಂಬ ಚೆನ್ನಾಗಿ ಬರುತ್ತೆ. ಸಾಧ್ಯ ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ನಾನು ಅದರ ಮಣ್ಣಿಯನ್ನು ಮಾಡೋದು ಹೇಗೆ ಅಂತೇಳಿ ಸಹ ರೆಸಿಪಿನ ಹಾಕ್ತೇನೆ. ಎನಿವೆ, ಈ ಒಂದು ಈಂದ್ ಪುಡಿಯ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.